ನಮಸ್ಕಾರ ರೀ ಎಲ್ಲರಿಗೂ, welcome back to ನಿಮ್ಮನೆ ಮಗಳು ಪ್ರೀತಿ ಯೂಟ್ಯೂಬ್ ಚಾನಲ್. ನಾ ಇವತ್ತು ರೆಸ್ಟೋರೆಂಟ್ ಸ್ಟೈಲ್ ಎಗ್ ದಮ್ ಬಿರಿಯಾನಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾವು ರೆಸ್ಟೋರೆಂಟಿಗೆ ಹೋಗಿ ಅಷ್ಟು ರೊಕ್ಕ ಕೊಟ್ಟು ಒಂದು ಪ್ಲೇಟ್ ಎಗ್ ಬಿರಿಯಾನಿ ತಿನ್ನೋದಕ್ಕಿಂತ ರೀ, ಆ ರೊಕ್ಕದಾಗ ಮಸಾಲೆ ಎಲ್ಲ ತಂದು ಮನ್ಯಾಗ egg biryani ಮಾಡಿ ಎಲ್ಲರಿಗೂ ಬಡಿಸಿದ್ರೆ ಎಷ್ಟು ಚಲೋ ಇರ್ತೈತಲ್ರಿ. ಬರ್ರಿ, ನಾನು ನಿಮಗೆ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ರೀ. ಅದಕ್ಕೂ ಮೊದಲು ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿರಿ. ನಾ ಇಲ್ಲಿ ಮೂರು ಕಪ್ ಆಗುವಷ್ಟು ಬಾಸುಮತಿ ಅಕ್ಕಿನ ತೊಗೊಂಡೇನಿ ರೀ. ಅಕ್ಕಿ ರೀ ಸ್ವಲ್ಪ ಚಲೋ ಅಂಥವು ತೊಗೋಬೇಕ್ರಿ. ಅಕ್ಕಿ ಚಲೋ ಇದ್ರೇನ ಬಿರಿಯಾನಿ ರೈಸ್ ಚಲೋ ಆಗ್ತೈತೆ ರೀ. ಮತ್ತು ನಾ ಇಲ್ಲಿ ಪುದೀನ ಮತ್ತು ಕೊತ್ತಂಬರಿ ಮತ್ತು ಒಂದು ಎರಡರಿಂದ ಮೂರು ಮೆಣಸಿನ್ಕಾಯಿ ರೀ, ಹಾಗೂ ಒಂದು ಐದರಿಂದ ಆರು ಉಳ್ಳಾಗಡ್ಡಿ ರೀ ಕಟ್ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಮತ್ತು ಜೊತೆಗೆ ಒಂದು ಲಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡೇನಿ ರೀ. ಮತ್ತು ಒಂದು ಹೆಸ ಒಂದು ಬೆಳ್ಳುಳ್ಳಿ ಗಡ್ಡೆ ರೀ, ಹಾಗೆ ಒಂದು ಇಂಚಾಗುವಷ್ಟು ಶುಂಠಿನ ಕಟ್ ಮಾಡಿ ಸಣ್ಣ ಮಾಡಿ ಚಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡೇನಿ ರೀ. ನಾ ಇಲ್ರಿ ಅಕ್ಕಿನ ಚಂದ ಒಂದು ಎರಡರಿಂದ ಮೂರು ಸಲ ಸ್ವಚ್ಛ ತೊಳ್ಕೊಂಡು ಒಂದು ಅರ್ಧ ತಾಸು ಮುಂಚೆನ ನೆನೆ ಇಟ್ಕೊಂಡೇನಿ ರೀ. ಒಂದೆರಡು ಮೀಡಿಯಮ್ ಸೈಜ್ ಟೊಮೆಟೊನ ಕಟ್ ಮಾಡಿ ಮಿಕ್ಸಿದಾಗ ರುಬ್ಬಿಟ್ಕೊಂಡೇನಿ ರೀ. ಮತ್ತು ರೀ ನಾ ಇಲ್ಲಿ ಒಂದು ಕಪ್ ಆಗುವಷ್ಟು ಮನೇಲೇ ಮಾಡಿದಂಥ ಮೊಸರು ತೊಗೊಂಡೇನಿ ರೀ. ಆ ಮೊಸರೊಳಗೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕ್ಕೊಂಡೇನಿ ರೀ. ಮತ್ತು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಬಿರಿಯಾನಿ ಮಸಾಲೆ ಹಾಕ್ಕೊಂಡೇನಿ ರೀ. ಖಾರಕ್ಕೆ ತಕ್ಕಷ್ಟು ಮನ್ಯಾಗ ಮಾಡಿದಂಥ ಮಸಾಲೆ ಖಾರನ ಮೊಸ್ರೊಳಗೆ ಹಾಕ್ಕೊಂಡು ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಕಸೂರಿ ಮೇಥಿ ಯಾಕೆ ಹಾಕೊಳ್ಳೋದಂದ್ರೆ ರೀ, ಚಂದ ಘಮ ಬರ್ತೈತೆ ರೀ, ಬಿರಿಯಾನಿಗೆ ಟೇಸ್ಟ್ ಚಲೋ ಬರ್ತೈತೆ ರೀ. ಅದಕ್ಕೆ ಕಸೂರಿ ಮೇಥಿ ಹಾಕ್ಕೊಂಡು ನಾ ಮೊಸರೆಲ್ಲ ಮೊಸರ್ದಾಗಿಂದ ಅದೆಲ್ಲ ಲಂಪ್ಸ್ ಎಲ್ಲ ಹೋಗಿ ಚಂದ ಅದೆಲ್ಲ ಮಿಕ್ಸ್ ಆಗ್ಬೇಕು ರೀ. ಅನ್ಕಮಟ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಇದು ಚಂದ ಎಲ್ಲ ಮಿಕ್ಸ್ ಆಗೈತ್ರಿ. ನೋಡಿರಿ ನೀವು ಎಷ್ಟು ಸ್ಮೂತ್ ಚಂದ ಕಾಣ್ಸತೈತ್ರಿ. ಈಗ ಇದನ್ನು ತೆಗೆದು ದಂಡಿಗೆ ಇಟ್ಕೊಳ್ಳೋರಿ. ನಾ ಇಲ್ಲಿ ಮೊದಲ ಒಂದು ಮೂರು ಎಗ್ನ ಬಾಯ್ಲ್ ಮಾಡಿ ಇಟ್ಕೊಂಡೀನಿ ರೀ. ಆ ಬಾಯ್ಲ್ ಮಾಡಿದ ಎಗ್ದೊಳಗೆ ಒಂದು ಚಿಟಿಕೆ ಆಗುವಷ್ಟು ಅರ್ಶಿನ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಖಾರ, ಒಂದು ಸ್ವಲ್ಪ ರುಚಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಆ ಖಾರ, ಅರ್ಶಿನ ಪುಡಿ, ಉಪ್ಪು ಎಲ್ಲ ತತ್ತಿಗೆ ಚಂದ ಹತ್ಕೋಬೇಕ್ರಿ. ಅಷ್ಟು ತನಕ ಚಂದ ಮಿಕ್ಸ್ ಮಾಡಿ ಇಟ್ಕೊಳ್ಳೋರಿ. ಬರ್ರಿ, ಈಗ ಬಿರಿಯಾನಿ ಗ್ರೇವಿ ರೆಡಿ ಮಾಡ್ಕೊಳ್ಳೋಣ. ನಾ ಇಲ್ಲಿ ಒಂದು ಪ್ಯಾನ್ನ ಸ್ಟವ್ ಮೇಲೆ ಇಟ್ಕೊಂಡು ಅದ್ರೊಳಗೆ ಎಣ್ಣೆ ಹಾಕೊಳಕತ್ತೀನಿ ರೀ. ಎಣ್ಣೆನ ಒಂದು ಸ್ವಲ್ಪ ಜಾಸ್ತಿನ ತೊಗೋರಿ. ಜಾಸ್ತಿ ಹಾಕ್ಕೊಂಡ್ರೆ ಗ್ರೇವಿ ಚಲೋ ಆಗ್ತೈತೆ ರೀ. ಮತ್ತು ಆ ಎಣ್ಣೆ ಸ್ವಲ್ಪ ಬಿಸಿ ಆದ ಬಳಿಕ ಕಟ್ ಮಾಡಿ ಇಟ್ಕೊಂಡಂತಹ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕ್ರಿ. ಚಂದ ಅದನ್ನೆಲ್ಲ ಬಿಡಿಸಿ ಅದ್ರೊಳಗೆ ಎಣ್ಣೆ ಒಳಗೆ ಹಾಕ್ಕೊಂಡು ಚಂದ ಫ್ರೈ ಮಾಡ್ಕೋಬೇಕ್ರಿ.
ಇದ್ರಾಗ ಸ್ವಲ್ಪ ಈರುಳ್ಳಿ ಜಾಸ್ತಿನ ಹಾಕ್ಕೊಂಡ್ರನ ಚಲೋ ಆಗ್ತೈತ್ರಿ. ಅದಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿನ ಹಾಕೊಳ್ಳೋದ್ರಿ. ಈಗ ಈ ಉಳ್ಳಾಗಡ್ಡಿ ಎಲ್ಲ ಚಂದ ಫ್ರೈ ಮಾಡ್ಕೋಬೇಕ್ರಿ. ಮಿನಿಮಮ್ ಇಲ್ಲ ಅಂದರೂ ಒಂದು ಆರರಿಂದ ಏಳು ನಿಮಿಷ ರೀ ಫ್ರೈ ಮಾಡ್ಕೋಬೇಕ್ರಿ. ಈ ಉಳ್ಳಾಗಡ್ಡಿ ಬಣ್ಣ ಬ್ರೌನ್ ಕಲರ್ ಆಗ್ಬೇಕ್ರಿ. ಅನ್ಕೊ ಅನ್ಕಮಟನೂ ಚಂದ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಟೈಮ್ ತೊಗೊಂಡು ಪೇಷನ್ಸ್ಲೆ ಫ್ರೈ ಮಾಡ್ಕೊಂಡ್ರನ ರೀ ನಮ್ಮ ಬಿರಿಯಾನಿ ಚಲೋ ಆಗೋದ್ರಲ್ಲ. ಸೊ ಅದಕ್ಕೆ ಚಂದ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ಬ್ರೌನ್ ಕಲರ್ ಆಗ್ಬೇಕ್ರಿ ಅನ್ಕಮಟ ಫ್ರೈ ಮಾಡ್ಕೊಂಡೇವ್ರಿ. ಈಗ ಚಂದ ಫ್ರೈ ಆಗಿದಾವ್ರಿ ಇವ. ಈಗ ಇದ್ರಾಗಿಂದ ಒಂದು ಸ್ವಲ್ಪ ಆಮೇಲೆ ಬಿರಿಯಾನಿ ತಯಾರಾದ್ಮೇಲೆ ಅದ್ರೊಳಗೆ ಮ್ಯಾಲೆ ಹಾಕಕ್ಕೆ ಒಂದು ಸ್ವಲ್ಪ ತೆಗೆದ ದಂಡಿಗೆ ಇಟ್ಕೊಳಕತ್ತೀನಿ ರೀ ನಾನು. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಸ್ವಲ್ಪ ತೆಗೆದು ಇಟ್ಕೋರಿ. ನಾ ಅಷ್ಟ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಬಿರಿಯಾನಿ ಮಾಡ್ಕೊಳತ್ತೇನೆ ನಾನು ರೀ, ಸ್ವಲ್ಪ ತೆಗೆದಿಟ್ಕೊಂಡೇನಿ ರೀ. ನೋಡಿರಿ, ನಾ ರೀ ಇಲ್ಲಿ ಗ್ರೇವಿ ಮಾಡ್ಕೊಳಕ್ಕೆ ರೀ ಒಂದು ಎರಡು ಪ ಪಲಾವ್ ಎಲೆ, ಚಕ್ಕೆ, ಲವಂಗ, ಕಾಳು ಮೆಣಸಿನ್ಕಾಯಿ, ಒಂದು ಲವಂಗ ಹಾಗೆ ಮತ್ತು ಚಕ್ರ ಮಗ್ಗಿ ತೊಗೊಂಡೇನಿ ರೀ. ಚಕ್ರ ಮಗ್ಗಿ ಅಂದ್ರೆ ಏನಲ್ರಿ, ಸ್ಟಾರ್ ಫ್ಲವರ್ ರೀ. ಈಗ ರೀ ಅಂಗಡಿ ಒಳಗೆ ಹೋಗಿ ಬಿರಿಯಾನಿ ಮಸಾಲೆ ಏನೇನು ಐತ್ರಿ ಅದನ್ನೆಲ್ಲ ಕೊಡ್ರಿ ಅಂದ್ರೆ ಅವರ ಕೊಡ್ತಾರೆ. ನೀವೇನು ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ್ರಿ. ಹೋಗಿ ಜಸ್ಟ್ ಕೇಳಿ ತೊಗೊಂಡು ಬರೋದು ಅಷ್ಟೇ ರೀ ನಮ್ಮ ಕೆಲಸ ರೀ. ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ವಾಸನೆ ಬರೋ ತನಕ ಚಂದ ಎಲ್ಲ ಫ್ರೈ ಮಾಡ್ಕೋಬೇಕ್ರಿ. ಈ ಮಸಾಲೆ ಎಲ್ಲ ಚೆನ್ನಾಗಿ ಘಮ ಘಮ ಅಂತ ವಾಸನೆ ಬರ್ಬೇಕ್ರಿ, ಅನ್ಕ ಮಟ್ಟ ಫ್ರೈ ಮಾಡ್ಕೋಬೇಕ್ರಿ. ಈಗ ಮಸಾಲೆ ಎಲ್ಲ ಚಲೋ ಫ್ರೈ ಆಗೈತ್ರಿ. ಈಗ ನಾ ಇದಕ್ಕೆ ಆಗ ರೆಡಿ ಮಾಡಿ ಇಟ್ಕೊಂಡಿದ್ದಂಥ ಮಸಾಲೆ, ಮೊಸರೊಳಗೆ ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿನಲ್ರಿ, ಅದನ್ನು ಇದ್ರೊಳಗೆ ಆ್ಯಡ್ ಮಾಡ್ಕೊಳಕತ್ತೀನಿ ರೀ. ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅದು ಮೊಸರಿಂದ ಹಸಿ ವಾಸನೆ ಎಲ್ಲ ಹೋಗಿ ಚಂದ ಆ ಮಸಾಲೆ ಜೊತೆ ಎಲ್ಲ ಮಿಕ್ಸ್ ಆಗೋ ತನಕ ರೀ ಚಂದ ಫ್ರೈ ಮಾಡ್ಕೊ ಮಿಕ್ಸ್ ಮಾಡ್ಕೋಬೇಕ್ರಿ. ನಾ ಒಂದು ಸ್ವಲ್ಪ ಕಷ್ಟಪಟ್ಟು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಾಕತ್ತೇನೆ ರೀ. ನೀವು ನನಗೊಂದು ಸ್ವಲ್ಪ ಸಪೋರ್ಟ್ ಮಾಡಿರಿಲ್ಲ. ವಿಡಿಯೋ ನೋಡಿ ಹೆಂಗಾಗೈತೆ ಅಂತ ಒಂದು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ. ಸಪೋರ್ಟ್ ಮಾಡೋದ್ರಿಂದ ಮತ್ತೆ ನನಗೆ ಇನ್ನೂ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಇನ್ನೂ ಪ್ರೋತ್ಸಾಹ ಸಿಗ್ತೈತೆ ರೀ. ಪ್ಲೀಸ್ ಸ್ವಲ್ಪ ಸಪೋರ್ಟ್ ಮಾಡಿರಿ. ಇದು ಚೆನ್ನಾಗಿ ಮಿಕ್ಸ್ ಆಗೈತ್ರಿ. ಈಗ ನಾ ಇದ್ರೊಳಗೆ ಆಗ ರುಬ್ಬಿಟ್ಕೊಂಡಿದ್ದಂತಹ ಟೊಮೆಟೊ ಪ್ಯೂರಿನ ಹಾಕೊಳಕತ್ತೇನೆ ರೀ. ಮತ್ತು ಅದರ ಜೊತೆಗೆ ಮನ್ಯಾಗ ಮಾಡಿದಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇದ್ರ ಜೊತೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟದ ಹಸಿ ವಾಸನೆನೂ ಹೋಗ್ಬೇಕಲ್ರಿ. ಸೊ ಅದಕ್ಕೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಾ ರೀ ಉತ್ತರ ಕರ್ನಾಟಕದಕ್ಕೆ ರೀ. ನಮ್ಮ ಭಾಷೆ ನಿಮ್ಗೆ ಸ್ವಲ್ಪ ಅರ್ಥ ಆಗ್ತೈತಿಲ್ಲ ಗೊತ್ತಿಲ್ಲ ರೀ, ಆದರೂ ಹಂಗಾರೆ ಅರ್ಥ ಮಾಡ್ಕೋರಿ ಮತ್ತು ನನಗೆ ಸಪೋರ್ಟ್ ಮಾಡಿರಿ. ಇನ್ನೂ ಚಂದ ಮಾತಾಡಿ ನಿಮ್ಮ ಮನಸ್ಸಿನಾಗ ಗೆಲ್ಲೋಕೆ ಟ್ರೈ ಮಾಡ್ತೀನಿ ರೀ. ಈಗ ಇದಕ್ಕೆ ಒಂದು ಎರಡು ಮೆಣಸಿಕಾಯಿ ಕಟ್ ಮಾಡಿದಂತಹ ಮತ್ತು ಕಟ್ ಮಾಡಿದಂತಹ ಪುದೀನ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಚಂದ ಯಾಕೆ ಒಂದು ಸ್ವಲ್ಪ ಮಿಕ್ಸ್ ಮಿಕ್ಸ್ ಮಾಡ್ಕೋಬೇಕಂದ್ರೆ ರೀ, ಈ ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯ್ದು ಫ್ಲೇವರ್ ಎಲ್ಲ ಅದ್ರೊಳಗೆ ಬಿಡಬೇಕಲ್ರಿ. ಸೊ ಅದಕ್ಕೆ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಈಗ ಇದ್ರಾಗ ಒಂದು ಅರ್ಧ ಲಿಂಬೆ ಹಣ್ಣನ್ನ ರಸನ ಚಂದ ಹಿಂಡ್ಕೋಬೇಕ್ರಿ. ಲಿಂಬಿಕಾಯಿ ರಸ ಹಾಕೊಳ್ಳೋದ್ರಿಂದ ಬಿರಿಯಾನಿ ರುಚಿ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತೈತ್ರಿ. ಈಗ ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಳಕ ರುಚಿಗೆ ಎಷ್ಟು ಬೇಕ್ರಲ್ಲ ಅಷ್ಟು ಉಪ್ಪು ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೊರಿ. ಎಷ್ಟೊತ್ತು ಈ ಮಸಾಲೆನ ನಾವು ಮಿಕ್ಸ್ ಮಾಡಿ ಚಂದ ಬಾಯ್ಲ್ ಮಾಡ್ತೀವಿ ಅಲ್ರಿ, ಅಷ್ಟು ಈ ಮಸಾಲೆ ಫ್ಲೇವರ ಜಾಸ್ತಿ ಆಗ್ತೈತ್ರಿ. ಸೊ ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನ ಫ್ರೈ ಮಾಡ್ಕೋಬೇಕಾಗ್ತೈತ್ರಿ. ಈಗ ಗ್ರೇವಿ ಒಂದು ಸ್ವಲ್ಪ ತಿಕ್ ಹೆಚ್ಚಾಗೈತಲ್ರಿ, ಅದಕ್ಕೆ ಇದ್ರೊಳಗೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ ರೀ. ನೀರು ಹಾಕ್ಕೊಂಡು ಸ್ವಲ್ಪ ಇದನ್ನು ತೆಳ್ಳಗೆ ಮಾಡ್ಕೊಂಡ್ರೆ ರೀ ಇನ್ನೂ ಸ್ವಲ್ಪ ಗ್ರೇವಿ ಜಾಸ್ತಿ ಆಗ್ತೈತ್ರಿ ಮತ್ತು ಸ್ವಲ್ಪ ತೆಳ್ಳಗಾಗ್ತೈತ್ರಿ. ಇದರಿಂದ ನಮ್ಗೆ ಮಿಕ್ಸ್ ಮಾಡ್ಕೊಳಕ್ಕೆ ಚಲೋ ಭೀ ಆಗ್ತೈತ್ರಿ.
ಈಗ ಇದ್ರಾಗ ಮಸಾಲೆ ಮಿಕ್ಸ್ ಮಾಡಿ ಇಟ್ಕೊಂಡಂತಹ ಎಗ್ನ ಆ್ಯಡ್ ಮಾಡ್ಕೊಳ್ಳೋಣ ರೀ. ಎಗ್ ಆ್ಯಡ್ ಮಾಡ್ಕೊಂಡು ಚಂದ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಎಗ್ಗ ಮತ್ತು ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಬಿರಿಯಾನಿ ಗ್ರೇವಿ ವಾಸನೆ ಹಿಂಗೆ ಬರತೈತೆ ಅಂದ್ರೆ ರೀ, ಮನೆ ತುಂಬೆಲ್ಲ ಇದ್ರದ ವಾಸನೆ ಬರತೈತ್ರಿ. ಬಿರಿಯಾನಿ ಯಾವಾಗ ರೆಡಿಯಾಗಿ ಯಾವಾಗ ತಿಂತೇನೇನೋ ಹಂಗೆ ಅನ್ಸತೈತ್ರಿ, ಅಷ್ಟು ಚಂದ ವಾಸನೆ ಬರಾಕತ್ತೈತ್ರಿ.
ಇದೀಗ ರೆಡಿ ಆಗೈತ್ರಿ. ಈಗ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಕುದಿಯಾಕೆ ಬಿಡೋಣ ರೀ. ಒಂದು ಎರಡರಿಂದ ಮೂರು ನಿಮಿಷ ಕುದಿಸಿದ ಬಳಕ ರೀ ನೋಡಿರಿ, ಈ ಥರ ಎಣ್ಣೆ ಎಲ್ಲ ಚಂದ ಬಿಟ್ಕೊಳ್ಳೋ ಥರ ಕುದಿಸಿ ಕುದ್ದಿರ್ತೈತ್ರಿ ಇದೀಗ. ಈಗ ಇದು ಗ್ರೇವಿ ನಮ್ದು ರೆಡಿ ಆಗೈತಿ. ಈಗ ಇದನ್ನು ತೆಗೆದ ದಂಡಿಗೆ ಇಟ್ಕೊಳ್ಳೋಣ ರೀ. ನೆಕ್ಸ್ಟ್ ರೀ ಬಿರಿಯಾನಿ ಅನ್ನ ಮಾಡ್ಕೋಬೇಕ್ರಲ್ಲ, ಅದಕ್ಕೆ ನಾ ಇಲ್ಲಿ ಒಂದು ಬೋಗಾಣಿ ಒಳಗೆ ನೀರು ತೊಗೊಂಡ ಅದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೇನೆ ರೀ. ಉಪ್ಪು ಜೊತೆಗೆ ಮತ್ತು ಒಂದು ಸ್ವಲ್ಪ ಮಸಾಲೆನ ಹಾಕ್ಕೊಳ್ಳೋಣ ರೀ. ಪಲಾವ್ ಎಲೆ, ಜೀರಿಗೆ ಮತ್ತು ಚಕ್ರ ಮಗ್ಗಿ, ಚಕ್ಕೆ ಇವನ್ನೆಲ್ಲ ಹಾಕ್ಕೊಂಡು ಅದ್ರ ಜೊತೆಗೆ ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಪುದೀನನೂ ಹಾಕ್ಕೊಳ್ಳೋಣ ರೀ. ಅನ್ನ ಸ್ವಲ್ಪ ಉದುರು ಉದುರು ಆಗಲಿ ಅಂಥೇಳಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಇದ್ರೊಳಗೆ ಹಾಕ್ಕೊಂಡು ಸ್ಟವ್ ಮೇಲೆ ಕುದಿಯಾಕೆ ಇಟ್ಕೊಳ್ಳೋಣ ರೀ. ನೋಡಿರಿ, ಈ ಥರ ನೀರು ಚಂದ ಎಸರು ಬರ್ಬೇಕು ರೀ. ಹಿಂಗೆ ಎಸರು ಬಂದ ಬಳಿಕ ಇದ್ರೊಳಗೆ ಇದು ಪ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ರೀ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿರ್ತೈತೆ ರೀ. ಈಗ ಇದ್ರೊಳಗೆ ಅಕ್ಕಿ ಹಾಕ್ಕೊಳ್ಳೋಣ ರೀ. ಅಕ್ಕಿನ ನಿಧಾನವಾಗಿ ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ.
ನೀರು ಬಿಸಿ ಭಾಳ ಇರ್ತಾವೆ ರೀ, ಅದಕ್ಕೆ ಸಾವಕಾಶ ಹುಷಾರಾಗಿ ಅಕ್ಕಿ ಎಲ್ಲ ನೀರೊಳಗೆ ಹಾಕ್ಕೋಬೇಕ್ರಿ.
ಅಕ್ಕಿನ ಒಂದು ಎಂಬತ್ತು ಪರ್ಸೆಂಟ್ ಆಗುವಷ್ಟು ರೀ ಚೆನ್ನಾಗಿ ಕುದ್ಸ್ಕೋಬೇಕ್ರಿ. ಕುದ್ಸ್ಕೊಳ್ಳುವಾಗ ರೀ ಮಿಡಲ್ ಮಿಡಲ್ ಒಂದು ಸ್ವಲ್ಪ ಚಮಚಲ್ಲೇ ಕೈ ಆಡ್ಸ್ಕೊತಿರ್ಬೇಕು ರೀ, ಇಲ್ಲ ಅಂದ್ರೆ ರೀ ತಳ ಹಿಡ್ಕೊಳ್ಳೋ ಚಾನ್ಸಸ್ ಇರ್ತೈತೆ ರೀ. ನೀರು ಸ್ವಲ್ಪ ಜಾಸ್ತಿನೇ ಹಾಕಿರ್ತೀವಿ, ಹಾಗೇನು ಆಗಂಗಿಲ್ಲ. ಆದ್ರೂ ಸ್ವಲ್ಪ ತಿರುಗಾಡ್ಕೋತಿದ್ರೆ ಅನ್ನ ಉದುರು ಉದುರು ಆಗ್ತೈತೆ ರೀ. ನೋಡಿರಿ, ಈಗ ನಮ್ದು ಅನ್ನ ಕುದ್ದೈತ್ರಿ. ನಾವೀಗ ಇದನ್ನು ಬಸದ ಸೈಡ್ಗೆ ಇಟ್ಕೊಳ್ಳೋಣ ರೀ. ನೀವು ಸ್ಟ್ರೈನರ್ ಅಥವಾ ಹಂಗೆ ಮ್ಯಾಲೆ ಪ್ಲೇಟ್ ಮುಚ್ಚಿ ಬಸ್ಕೊಂಡ್ರೂ ನಡಿತೈತ್ರಿ. ಒಟ್ಟಿನಲ್ಲಿ ಚಂದ ನೀರು ಬಸದ ಸೈಡ್ನಾಗ ಇಟ್ಕೊಳ್ಳೋಣ ರೀ. ನಾ ಇಲ್ಲಿ ಇದೇಗ ಅನ್ನ ಮಾಡಿದ್ದ ಬೋಗಾನಿ ಒಳಗೆ ಒಂದು ಸ್ವಲ್ಪ ಗ್ರೇವಿನ ತೆಳಗೆ ಹಾಕಿ ಎಲ್ಲ ಸ್ಪ್ರೆಡ್ ಮಾಡ್ಕೊಳತ್ತೇನೆ ರೀ. ಅದಾದಮೇಲೆ ಅದ್ರ ಮೇಲೆ ಒಂದು ಲೇಯರ್ ಆಗುವಷ್ಟು ರೈಸ್ನ ಹಾಕ್ಕೊಳ್ಬೇಕು ರೀ. ರೈಸ್ ಹಾಕ್ಕೊಂಡು ಅದ್ರ ಮೇಲೆ ಮತ್ತೊಂದು ಲೇಯರ್ ಆಗುವಷ್ಟು ಗ್ರೇವಿನ ಮತ್ತು ಎಗ್ನ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋಬೇಕು ರೀ. ಸ್ಪ್ರೆಡ್ ಮಾಡ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕ್ಕೊಳ್ಳೋದು ರೀ. ಉದುರ್ಸ್ಕೊಂಡು ನಂತರ ಅವು ಆಗಳೇ ಫ್ರೈ ಮಾಡಿ ಇಟ್ಕೊಂಡಿದ್ದು ಉಳ್ಳಾಗಡ್ಡಿ ಇರ್ತಾವಲ್ಲ ರೀ, ಅದನ್ನು ಹಾಕ್ಕೊಂಡು ಮತ್ತೊಂದು ಲೇಯರ್ ಆಗುವಷ್ಟು ರೈಸ್ನ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋಬೇಕು ರೀ. ಹಂಗೆ ನಿಮ್ದು ಎಷ್ಟು ಆಕೈತ್ರಲ್ಲ ಅಷ್ಟೊಂದು ಎರಡು ಮೂರು ಲೇಯರ್ ಆಗುವಷ್ಟು ಅನ್ನ ಹಾಕ್ಕೊಂಡು ಮತ್ತು ಮ್ಯಾಲೆ ಗ್ರೇವಿ ಹಾಕ್ಕೊಂಡು ಚೆಂದಂಗಿ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡು ದಮ್ ಕಟ್ಬೇಕು ರೀ. ನಾ ಇಲ್ಲಿ ಒಂದು ಮೂರು ಲೇಯರ್ ಆಗುವಷ್ಟು ಮಾಡ್ಕೊಂಡು ಅದ್ರ ಮ್ಯಾಲೆ ಮತ್ತು ಒಂದು ಸ್ವಲ್ಪನ ಗ್ರೇವಿ ಹಾಕಿ, ಗ್ರೇವಿ ಮೇಲೆ ಒಂದು ಸ್ವಲ್ಪ ಫ್ರೈ ಮಾಡಿಟ್ಟಿದ್ದು ಈರುಳ್ಳಿ ಪೀಸಸ್ನ ಹಾಕಿ ಮತ್ತು ಒಂದು ಸ್ವಲ್ಪ ಪುದೀನ ಕೊತ್ತಂಬರಿನ ಹಾಕಕತ್ತೇನೆ ರೀ. ಹಾಕ್ಕೊಂಡು ನೀವು ನಿಮ್ಮ ಹತ್ರ ಏನಾರೇ ಒಂದು ಸ್ವಲ್ಪ ಕಲರ್ ಇದ್ರೆ ರೀ, ಇದು ಬಿರಿಯಾನಿಗೆ ಹಾಕೋಕಂತ ಇರ್ತೈತೆ ಕಲರ, ಆ ಕಲರ್ನ ಒಂದು ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ನೀರಿನ್ಯಾಗ ಮಿಕ್ಸ್ ಮಾಡಿ ನಾ ಇಲ್ಲಿ ಎಲ್ಲ ಕಡೆ ಒಂದು ಹನಿ ಹನಿ ಹಾಕಿ ಸ್ಪ್ರೆಡ್ ಮಾಡ್ಕೊಳಕತ್ತೀನಿ ರೀ. ಈ ಥರ ಆದಮೇಲೆ ಒಂದು ಗ್ಲಾಸ್ ಆಗುವಷ್ಟು, ಗ್ಲಾಸ್ ಏನು ಬೇಡ, ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕಿ ಒಂದು ಸ್ವಲ್ಪ ಮ್ಯಾಲೆ ಪ್ಲೇಟ್ ಮುಚ್ಚಿ ಮತ್ತೊಂದು ಸ್ವಲ್ಪ ಕುದಿಯಾಕೆ ಬಿಡ್ಬೇಕು ರೀ. ಅಂದ್ರೆ ಈಗ ಇದನ್ನು ದಮ್ ಕಟ್ಟೋದು ಅಂತ ಹೇಳ್ತಾರೆ ರೀ. ಇದ್ರ ಮೇಲೆ ನಾವು ಒಜ್ಜೆ ಆಗುವಂಗೆ ಒಂದು ಖಾರು ಕಲ್ಲನ್ನ ಇಟ್ಕೊಂಡೇನಿ ರೀ. ಈಗ ನೋಡಿರಿ, ನಮ್ಮ ತೆಗೆದು ನೋಡಿದ್ರೆ ನಮ್ಮ ಬಿರಿಯಾನಿ ರೆಡಿ ಆಗೈತೆ ರೀ. ನೋಡಿರಿ ಎಷ್ಟು ಚಂದ ಎಳೆ ಎಳೆಯಾಗಿ ಮಸಾಲೆ ಮತ್ತು ರೈಸ ಮತ್ತು ಎಗ್ಗ ಎಲ್ಲ ಎಷ್ಟು ಚಂದ ಆಗೈತಂತ ರೀ. ಇದು ಸೇಮ್ ನೋಡಾಕ ರೆಸ್ಟೋರೆಂಟ್ ಸ್ಟೈಲ್ ಗತೆಕ ಕಾಣ್ಸತೈತಿಲ್ಲ ರೀ. ನೋಡಾಕ ಅಷ್ಟೇ ಅಲ್ರಿ, ತಿನ್ನಾಕು ಕೂಡ ಹಂಗೆ ಇರ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಮತ್ತೆ ಸಿಗ್ತೀನಿ, ಧನ್ಯವಾದ.